ಹುಲಿಕಲ್ ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ನಮ್ಮ ಹೊಸನಗರ ತಾಲೂಕಿನ ಹುಲಿಕಲ್. ಈ ಪ್ರದೇಶದಲ್ಲಿ ಮಳೆಗಾಲದ ಆರಂಭದಲ್ಲಿ ಸೂರ್ಯ ಮರೆಯಾಯಿತೆಂದರೆ 4-5 ತಿಂಗಳುಗಳ ಕಾಲ ಸೂರ್ಯನ ಕಣ್ಣಾಮುಚ್ಚಾಲೆ ನಡೆಯುತ್ತೆ. ಯಾವಾಗಲೂ ಈ ಭಾಗದಲ್ಲಿ ಮೋಡದಿಂದ ಆವೃತವಾಗಿರುವ ವಾತಾವರಣ ಗೋಚಾರವಾಗುತ್ತಿರುತ್ತದೆ. ಅಷ್ಟು ದಟ್ಟವಾಗಿರುವ ಪ್ರದೇಶ ಹುಲಿಕಲ್. ಹುಲಿಕಲ್ನ ಹಿಂದಿನ ಹೆಸರು ವ್ಯಾಘ್ರಶಿಲಾಪುರ. ಇಲ್ಲಿರುವ ಪುರಾಣ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಸುತ್ತಮುತ್ತ ಹುಲಿಗಳು ಅತ್ಯಧಿಕವಾಗಿದ್ದು ನಿತ್ಯ ದೇವರ ಗುಡಿಗೆ ಬಂದು ಮಲಗುತ್ತಿದ್ದವಂತೆ. ಇದರಿಂದಾಗಿ ವ್ಯಾಘ್ರಶಿಲಾಪುರ ಎಂಬ ಹೆಸರು ಬಂದಿತು. ಕ್ರಮೇಣ ಬಾಯಿಂದ ಬಾಯಿಗೆ ಹುಲಿಕಲ್ಲಿನ ಪುರ ಎಂಬ ಹೆಸರು ಬಂದು ಈಗ ಹುಲಿಕಲ್ಲು ಎಂಬ ಹೆಸರಿನಿಂದ ಜಗತ್ಪ್ರಸಿದ್ಧವಾಗಿದೆ. ಹುಲಿಕಲ್ಲು ಎಂಬ ಊರು ಮುಳುಗಡೆಯಿಂದಾಗಿ ಎಷ್ಟೋ ದೇವಸ್ಥಾನ, ರಸ್ತೆ, ಜೀವಿಗಳು, ಮನೆಗಳು ನೀರಿನ ಒಳಗಡೆ ಮರುಗುತ್ತಿವೆ. ಈಗ ಸದಾ ವರ್ಷದ 365 ದಿನವೂ ನೀರಿನಿಂದ ಹಸಿರಿನಿಂದ ಆವೃತವಾಗಿರುವ ಹುಲಿಕಲ್ ಪ್ರದೇಶವು ರಾಜ್ಯಕ್ಕೆ ಅತಿ ಹೆಚ್ಚಿನ ಮಳೆಯನ್ನು ನೀಡುತ್ತಾ ಬಂದಿದೆ. ತನ್ನ ಒಡಲೊಳಗೆ ಬಾನಿಗೆ ತಾಗುವ ವೃಕ್ಷಗಳು, ವನ್ಯ ಮೃಗಗಳನ್ನು ಇಟ್ಟುಕೊಂಡು ಸಾಕುತ್ತಿದೆ ಹುಲಿಕಲ್ ಪ್ರದೇಶ.